ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿ ವಾಹನಗಳು ಮಾಡಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ. ಈ ವಾಟ್ಸಪ್ ನಂಬರ್ಗೆ ಏನಲ್ಲಿ ಜಸ್ಟ್ ನೀವು ಒಂದು ಹಾಯ್ ಮೆಸೇಜ್ ಹಾಕಿದ್ರೆ ಸಾಕು. ಮತ್ತು ನಿಮ್ಮ ಗಾಡಿ 7ರಿಂದ 8 ಫೋಟೋ ಮತ್ತು ಅಸಾಧ್ಯವಾದರೆ ಒಂದು ವಿಡಿಯೋ ಹಾಕಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡು ಕಾಲ್ ಮಾಡ್ತೇವೆ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ. ನಾವೇ ಫ್ರೀ ಮಾಡ್ಕೊಂಡು ಕಾಲ್ ಮಾಡಿಬಿಟ್ಟು ಡೀಟೇಲ್ಸ್ ಎಲ್ಲ ಕೇಳ್ಕೊಂಬಿಟ್ಟು ಯೂಟ್ಯೂಬಲ್ಲಿ ಹಾಕಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೀವಿ. ನಿಮ್ಮ ಗಾಡಿ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರದೇ ಗಾಡಿ ಅವರು ಸೇಲ್ ಮಾಡ್ಬೇಕನ್ನೋಕ್ಕಿತ್ತಂದರೆ ಅವರಿಗೂ ಕೂಡ ನಮ್ಮದು Golden Ratan Vehicle YouTube channel share ಮಾಡಿ ಮತ್ತು ವಾಟ್ಸಪ್ ನಂಬರ್ ಕೂಡ ಸೆಂಡ್ ಮಾಡಿ. ಈಗ ತಾನೇ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಹೊಸದಾಗಿ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಕೂಡ ಒತ್ತಿ. ಆ ಥರ ಮಾಡೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋಗಳು ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು. ಗಾಡಿ ವಿಡಿಯೋ ಮಾತ್ರ ಪೂರ್ತಿಯಾಗಿ ನೋಡಿ. ನೀವು ಪೂರ್ತಿಯಾಗಿ ನೋಡಿಲ್ಲ ಅಂದರೆ ಅವ್ರು ಓನರ್ ಏನು ಹೇಳಿದರೆ ಅಂತ ಪೂರ್ತಿ ಡೀಟೇಲ್ಸ್ ಗೊತ್ತಾಗಲ್ಲ. ಆದ ಕಾರಣದಿಂದ ಪೂರ್ತಿಯಾಗಿ ವಿಡಿಯೋ ನೋಡಿ ಮತ್ತು ಲೈಕ್ ಮಾತ್ರ ಕೊಡೋದು ಮರಿಬೇಡಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ವಿವರಣೆ ಕೊಟ್ಟಿದ್ದಾರೆ ನಾನು ಎಲ್ಲ ಸ್ಪಷ್ಟವಾಗಿ ಹೇಳ್ತೀನಿ, ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹೇಳಿ ಸರ್.
Sir, Tata Ace HT ಗಾಡಿ ಕಳ್ಸ್ಕೊಟ್ಟಿದ್ರು, ಗೂಡ್ಸ್ ವೆಹಿಕಲ್ ಸೇಲಿಗಿದೆ ಅಂತ.
ಹ್ಞೂ ರೀ ಸರ್.
ಮಾಡಲ್ ಏನೈತೆ ರೀ?
2016 ಸರ್.
Okay, owner?
ಈಗ ಮೂರನೇ ಸರ್ ನಾವು ಕೊಡಿದ್ದು.
ನೀವು ಇರೋದು ಮೂರೇ ಓನರು?
ಹಾಂ. ಇಲ್ಲ ಇಲ್ಲ, ತೊಗೊಂಡೋರು ಮುನ್ನೂರು ಸರ್, ನಾ ಎರಡನೇದವ.
ನೀವು ಸೆಕೆಂಡ್ ಓನರ್ ಇದ್ದೀರಿ?
ಹಾಂ, ಸೆಕೆಂಡ್ ಓನರ್ ರೀ.
ಹಾಂ, ರನ್ನಿಂಗ್ ಎಷ್ಟು ಆಗೈತೆ ರೀ?
ರನ್ನಿಂಗ್ 1,70,000 ಆಗೈತೆ.
1,70,000 ಕರೆಕ್ಟ್ ಆಗೈತೆ ರೀ? ಮೀಟ್ರ್ ಎಲ್ಲ ಚಲ್ತಿ ಐತಿಲ್ಲ ರೀ ಅಣ್ಣ?
ಹಾಂ ಹಾಂ, ಸ್ವಲ್ಪ ಹೆಚ್ಚು ಕಡಿಮೆ ಐತ್ರಿ.
ಹ್ಞೂ.
ಅಂದ್ರೆ 1,70,000 ಕರೆಕ್ಟ್ ಐತಿ.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಐತ್ರಿ?
ಅಷ್ಟೇ ಒಂದು 5,000, ಒಂದು 5,000 2,000 ಅಷ್ಟೇ ಡಿಫ್ರೆನ್ಸ್ ಐತಿ.
ಓಕೆ, ಅಷ್ಟು ಡಿಪೆಂಡ್ ಇದ್ರೆ ನಡೀತೈತೆ ರೀ. 1,70,000 ಅಷ್ಟು.
ಹಾಂ, 1,70,000 ಐತಿ.
ಹ್ಞೂ, ಓಕೆ.
ಒಂದು ಒಂದು ಸಾವಿರ, ಒಂದು 2,000 ಅಷ್ಟೇ ಡಿಫ್ರೆನ್ಸ್ ಐತಿ.
ಇರಲಿ ಇರಲಿ ಇರಲಿ, ಅಷ್ಟಿದ್ರೆ ಅಷ್ಟು ಕರೆಕ್ಟ್ ಆಯ್ತು, ಅಲ್ಲಿ ತನಕ ಐತ್ರಿ, ಆಯ್ತು ಆಯ್ತು ರೀ ಅಂತ.
ಹಾಂ. ಹಾಂ, ಅಲ್ಲಿ ಅಲ್ಲಿ ತನಕ ಐತ್ರಿ ಸರ್.
ಹ್ಞೂ, ಓಕೆ. ಟೈರ್ ಕಂಡೀಷನ್ ಯಾವ ಥರ ಐತ್ರಿ ಅಣ್ಣ? ಅಂದರೆ ಮುಂದ್ಗಡೆದು ಹಿಂದ್ಗಡೆ ಸ್ಟೆಪ್ನಿ ಆಗಿರ್ಬೋದು ಮತ್ತು ಇದು ಟೈರ್ ಎಷ್ಟು ಪರ್ಸೆಂಟ್?
ಐತೆ ಸರ್, ಇನ್ನೂ ಮುಕ್ಕಾಲು ಮುಕ್ಕಾಲು ಪರ್ಸೆಂಟ್ ಟೈರ್ ಅದಾವೆ ಸರ್.
50% ತನಕ ಟೈರ್ ಐತ್ರಿ?
ಹಾಂ.
ಓಕೆ, ಮತ್ತು ಇಂಜನ್ ಕಂಡೀಷನ್, ಗಾಡಿ ಕಂಡೀಷನ್ ಯಾವ ಥರ ಐತ್ರಿ?
ಗಾಡಿ ಫುಲ್ ಕಂಡೀಷನ್ ಐತೆ ಸರ್.
ಓಕೆ, ಗಾಡಿ ಮಧ್ಯದಲ್ಲಿ ಸ್ಟಾಪ್ ಆಗೋದು, ಕೈ ಕೊಡೋದು, ಇಂಜನ್ ಕೆಲಸ ಏನೂ ಇಲ್ಲ ಆ ಥರ?
ಏನೇನಿಲ್ಲ ಸರ್, ಏನೇನು ಏನೇನಿಲ್ಲ, ನಾ ಏನೇನು ಮಾಡಿಸಿಲ್ಲ ಸರ್ ಇನ್ನೂವರೆಗೆ.
ಅಲ್ಲದೆ ಕರೆಕ್ಟ್ ಆಗೈತಣ್ಣ?
ಹಾಂ, ಎಲ್ಲ ಓಕೆ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಾ, FC, insurance?
ಎಲ್ಲ ಇನ್ನೂ FC ಎಲ್ಲ ಸರ್, ಇನ್ನೂ 6 ತಿಂಗಳು FC ಐತ್ರಿ. 10ನೇ ತಿಂಗಳ ಮಟ್ಟ ಐತಿ.
ಓಕೆ, ಹೌದ್ರಾ?
ಹಾಂ, ಎರಡು 10ನೇ ತಿಂಗಳ ಡ್ಯೂ ಆಕಾವೆ ರೀ FC, insurance.
Okay, mileage ಎಷ್ಟು ಕೊಡ್ತೈತೆ ರೀ ಗಾಡಿ ನಿಮ್ಮ ಕೈಯಾಗ ಇವಾಗ ಪ್ರೆಸೆಂಟ?
ಮೈಲೇಜ್ ಬರ್ತದೆ ಸರ್, ಲೋಡ್ ಇದ್ರೆ ಒಂದು 15 16 ಮಟ್ಟ ಬರ್ತದೆ ಸರ್.
ಹಾಂ ಹಾಂ.
ಖಾಲಿ ವೆಹಿಕಲ್ ಇದ್ದರೆ ಒಂದು 18ರ ಮಟ್ಟ ಜಗ್ತದೆ ಸರ್.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡ್ಸಿರೇನು ರೀ ಗಾಡಿಗೆ?
ಏನಿದೆ, ಟೇಪ್ ಐತಿ ಸರ್, ಮತ್ತೇನು. ಬಾಕ್ಸ್.
ಓಕೆ, ಸೀಟ್ ಕವರ್ ಅಂತೆಲ್ಲ ಕರೆಕ್ಟ್ ಆಗೈತಲ್ಲ ರೀ, ಗ್ಲಾಸ್ ಆಗಿರ್ಬೋದು ಮಿರರು?
ಎಲ್ಲ ಕರೆಕ್ಟ್ ಐತಿ ಎಲ್ಲ. ಮುಂದಿನ ಗ್ಲಾಸ್ ಸ್ವಲ್ಪ ಕ್ರ್ಯಾಕ್ ಐತೆ ಸರ್.
ಹ್ಞೂ.
ಮೇನ್ ಗ್ಲಾಸ್ ಕ್ರ್ಯಾಕ್ ಐತಿ.
ಓಕೆ.
ಹ್ಞೂ, ಮತ್ತೇನಿಲ್ಲ ರೀ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟ್, ಡಂತು, ಕ್ರಾಸಸ್, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೇಲೆ ಕೆಲಸ ಗಾಡಿ ಒಳಗೆ ಏನೋ ಇಟ್ಕೊಂಡಿರಾ?
ಏನೇನಿಲ್ಲ, ಏನಿಲ್ಲ, ಶೋರೂಮಿಂದ ಹೆಂಗೆ ಬಂದಿದೆ ಹಾಗೆ ಐತೆ ಸರ್.
ಓಕೆ, ತೊಟ್ಟಿ ಹತ್ರ ಕರೆಕ್ಟ್ ಐತಲ್ಲ ರೀ?
ಎಲ್ಲ ಕೊಟ್ಟು ತೊಟ್ಟಿ ಎಲ್ಲ ಕರೆಕ್ಟ್ ಐತೆ ಸರ್.
ಓಕೆ, ಏನು ಹೇಳಕತ್ತೀರಿ ಅಣ್ಣ ರೇಟ್ ಇದಕ್ಕೆ ನೀವು ಇವಾಗ?
ನಾವು 2.70 ಹೇಳ್ತಾ ಇದ್ದೀವಿ ಸರ್.
2.70 ಅಣ್ಣ, ಮಾಡಲ್ಲ 2016, ನೀವು ಸೆಕೆಂಡು ತೊಗೊಳೋರು ತರ್ಡು, 1,70,000, ಗಾಡಿ ಕಿಲೋಮೀಟ್ರ್ ರನ್ನಿಂಗ್ ಆಗಿದೆ ಅಂತ ಹೇಳಿದ್ರಿ, ಹೌದಾ?
ಹ್ಞೂ.
2.70 ಕೂಡ ರೇಟ್ ರೀ ಏನೈತೆ ರೀ?
ಎಲ್ಲಿ ಮಟ್ಟ ಮಾಡ್ತೀರಿ ಸರ್?
ಇಲ್ಲ ರೀ, ನಿಮ್ಮ ರೇಟ್ ಏನಂತ ಸರ್ ಕೊಡೋದು ರೇಟು? ನಿಮ್ಮದು ಗಾಡಿ ಸೇಲ್ ಆಗೋ ಥರ ನೀವು ಹೇಳಿದ್ರೆ ನಿಮ್ಗೆ ಸೇಲ್ ಆಗ್ತೈತೆ ರೀ, ತೊಗೊಳೋರ್ಗು ಒಂದು ಇದು ಆಗ್ತೈತಿ, ನಿಮಗೂ ಒಂದು ಇದು ಆಗ್ತೈತಿ ಅಂತ ಹೇಳ್ತೀನಿ ನಾನು.
ಹ್ಞೂ ಸರ್.
ಹೇಳಿರಿ ನೀವೇ ಒಂದು ರೇಟ್ ಏನು ಕೊಡೋದು ಒಂದು ರೇಟ್ ಹೇಳಿರಿ.
ಹ್ಞೂ. 2.60 ಬಂದರೆ ಕೊಡ್ತೀನಿ ಸರ್.
2.60 ಬಂದರೆ ಕೊಡ್ತೀರಿ?
ಹ್ಞೂ ಹ್ಞೂ ಫೈನಲ್ ರೀ.
ಓಕೆ.
5,000 ಹೆಚ್ಚು ಕಡಿಮೆ ಆಗುತ್ತೆ ರೀ, 5,000 ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಇನ್ನೊಂದು 5,000 ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಆದಷ್ಟು?
ಹಾಂ, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
2.60ರಲ್ಲಿ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ?
ಹಾಂ ಸರ್.
ಓಕೆ, ಅಂದರೆ 2.50ರ ತನಕ ನಿಮ್ಮ ಲೆಕ್ಕ?
ಹಾಂ ಸರ್.
ಓಕೆ, ನಿಮ್ಗೊಂದು ರೇಟ್ ಹೇಳಿರಿ ಸರ್ ನಾ.
ಏನು ಸರ್?
ಒಂದು ರೇಟ್ ಹೇಳಿರಿ ನಿಮಗೆ ಸೇಲ್ ಆಗೋ ಥರ ರೇಟ.
ಹಾಂ, ಹೇಳಿ ಸರ್. ಹಾಂ, ಹೇಳಿ ಸರ್.
2.30ಕ್ಕೆ ಆಗುತ್ತಾ?
ಇಲ್ಲ ಸರ್, ಭಾಳ ಕಡಿಮೆ ಆಗೈತೆ ಸರ.
ಹ್ಞೂ ಹ್ಞೂ ಯಾಕಂದ್ರೆ ನಮಗೆ ಗೊತ್ತಿರೋ ಪ್ರಕಾರ ನಾವು ಹೇಳ್ಬೇಕಾಗತ್ತೆ ಸರ್. ಕೊಡೋದು ಬಿಡೋದು ನಿಮ್ಮ ಇಷ್ಟ ಆಗಿರ್ತೈತಿ.
ಹಾಂ, ಹೌದು ಸರ್, ಹೌದು. ಹಾಂ ಸರ್.
ನಾವು ಯಾರಿಗೂ ಒತ್ತಾಯಪೂರ್ವಕವಾಗಿ ಹೇಳಕ್ಕೆ ಬರಲ್ಲ. ನಾ ಮಾರ್ಕೆಟಿಂಗ್ ಪ್ರೈಸ್ ಏನೈತಿ ತೊಗೊಳೋರು ಒಂದು ಅವ್ರಿಗೂ ಸುಮ್ಮನೆ ಜಾಸ್ತಿ ಹೇಳಿದ ರೇಟಿಗೆ ಹಾಕೋತ ಕೂತ್ರೆ ಒಂದು ಇದು ಆಗಲ್ಲ, ಕೆಲಸ ಆಗಲ್ಲ ಆ ಥರ.
ಹಾಂ. ಹ್ಞೂ ಸರ್, ಹ್ಞೂ ಸರ್.
2.30ಕ್ಕಾದ್ರೆ ಹೋಗ್ಬೋದು ಅಂತ ನಮ್ಮ ಅಭಿಪ್ರಾಯ. ಕೊಡೋದು ಬಿಡೋದು ನಿಮ್ಮ ಇಷ್ಟ, ತೊಗೊಳೋ.
ಇಲ್ಲ ರೀ, ಗಾಡಿ ಚೆನ್ನಾಗೈತೆ ಸರ. ಗಾಡಿ ಅವ್ರು ಹೊಡೆದು ನೋಡಿ ಗಾಡಿ ಒಯ್ಯಲಿ ಅವರು.
ಅದೇ ಸರ್, ಚೆನ್ನಾಗಿರೋದಕ್ಕೆ ಎಲ್ಲ ನಿಮ್ಗೆ 2 ಲಕ್ಷ ಮೇಲೆ ಗಟ್ಟಲೆ ಅಮೌಂಟ್ ಕೊಟ್ಟು ತೊಗೊಳೋದು ಗಾಡಿಗೆ.
10, 20, 100, 50 ಕಿಲೋಮೀಟ್ರ್ ಹೋಗ್ಬರ್ರಿ ಸರ್. ಎಲ್ಲಾರ ಗಾಡಿ ನಿಂತಂದ್ರೆ ಅಲ್ಲೇ ಬಿಟ್ಟು ಬರ್ರಿ ಸರ್, ನಾವು ತೊಗೊಂಬರ್ತೀವಿ ಅದು ಹೊಳ್ಳಿ.
ಹ್ಞೂ, ಬರಾಬರಿ ಐತ್ರಿ ಅಣ್ಣ ನಿಮ್ಮದು. ನೋಡಿರಿ, ಆದಷ್ಟು ನೋಡಿ ಕೊಡಿರಿ.
ಹ್ಞೂ
ಹಾಂ ರೀ.
ಹ್ಞೂ ಸರ್.
ಓಕೆ, ತಮ್ಮ ಲೊಕೇಶನ್?
ಆಯ್ತು ರೀ, ಹೆಸರು ಮಾಡೋಣ ಕಳಿಸ್ರಿ ಸರ್, ಹಾಕಿರಿ.
ಹ್ಞೂ ಹ್ಞೂ ಹ್ಞೂ
ನಾ ಹೆಚ್ಚು ಕಡಿಮೆ ಕೊಡೋಣ ತಗೋರಿ.
ಓಕೆ, ತಮ್ಮ ಲೊಕೇಶನ್ ರೀ?
ಅಕ್ಕಿ ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲಾ.
ಓಕೆ, ಇದೇ ಐತಲ್ಲ ರೀ ಕಾಂಟ್ಯಾಕ್ಟ್ ನಂಬರ್ ನಿಮ್ಮದು?
ಹಾಂ, ಆಯ್ತು ಸರ್, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ, ನೋಡಿಕೊಡ್ರಿ ಆದಷ್ಟು. Thank you sir.
ಹಾಂ, ಆಯ್ತು ಸರ್, ಆಯ್ತು ಆಯ್ತು.